ನಾವು ಹತ್ತಿ ಕ್ರಾಸಿಗೆ ಹೋಗಿರ್ತೀವಿ ಸರ್. ಬೆಳಿಗ್ಗೆ ಆರು ಗಂಟೆಗೆ ಹೋದವ್ರು ಒಮ್ಮೆಗೆ ಮೂರು
ಸರ್
ಹೊಲ್ದಾಗ ಕೆಲಸಕ್ಕೆ ರೀ.
ಹಾಂ ರೈತರ ಕೆಲಸ ಅಂತ ನಮ್ಮದು.
ಸರ್ ಒಂದು ಆಡಿಯೋ ಬರ್ತೀರಿ ಸರ್, ತಡ್ರಿ ಸರ್.
ಎಲ್ಲರೂ ಊರಾಗ ಯಾರೇ ಇರಂಗಿಲ್ಲ ಸರ್.
ಕೊಡ್ತು ಕೊಡ್ತು ಬಿಡ.
ಎಲ್ಲರೂ ಬೆಳಿಗ್ಗೆ ಆರು ಗಂಟೆಗೆ ಹೋದವ್ರು ಒಮ್ಮೆಗೆ ಮೂರು ನಾಲ್ಕು ಗಂಟೆಗೆ ಬರ್ತೀವಿ ನಾವು.
ಏ ತಡಿ ಮಾರ್ರೆ, ಆಡಿಯೋ ಬರ್ತೀರಿ
ಅವ್ರ ಹಿಂದ್ ಬರ್ರಿ ಸರ್ ಎಲ್ರು.
ಆದಂಥ ಹುಡುಗ ಅವ್ರ ಅಜ್ಜನ ಕರ್ಕೊಂಡು ಅವರು ಶಾಲಿಗೆ ಕಳಿಸ್ಬೇಕಂತ ಹೋಗ್ಯಾನ್ರಿ ಅವ್ರು.
ಹ್ಮ್
ಆ ಹುಡುಗ ಏನೋ ಶಾಲಿ ಲೇಟ್ ಆಗೈತಪ್ಪ, ಒಂದು ಒಂದು ರೂಪಾಯಿ ಕೊಡು, ನಾನು ಚಾಕ್ಲೇಟ್ ತರ್ತೀನಿ ಅಂತ ಹುಡುಗ ಅಂಗಡಿಗೆ ಹೋಗ್ಯಾನ್ರಿ.
ಇರಿ, ಆಡಿಯೋ ಬರ್ತೀರಿ
ಹ್ಮ್
ಆ ಹುಡುಗ ಅಂಗಡಿಗೆ ಹೋಗೋದು ನೋಡಿ ಅವ್ರ ಅಜ್ಜ ಅಲ್ಲೇ ಕುಂತಾನ್ರಿ, ಅಕ್ಷಾಗ ಕುಂತಾನ್ರಿ. ಅವ್ರ ಅಜ್ಜ ಅಂಗಡಿಗೆ ಹೋಗೋದನ್ನ ನೋಡಿ ಕ್ಯಾಟಿ ಹುಡುಗ ವಾಪಸ್ ಮನೆಗೆ ಹೋಗವ್ರಿ ಚಾಕ್ಲೇಟ್ ತೊಗೊಂಡು.
ಹ್ಮ್
ಆ ಹುಡುಗನ ಚಾಕ್ಲೇಟ್ ತೊಗೊಂಡು ಮನೆಗೆ ಹೋಗೋ ಹುಡುಗನ ತೊಗೊಂಡು ಒಳಗೆ ಹೋಗಿ ಕ್ಯಾಟ ಅದನ್ನ ಹೊತ್ಕೊಂಡು ಹೋಗಿ ಕದ ಹಾಕಿ ಕ್ಯಾಟ ಹುಡುಗನ ಅದಕ್ಕೆ ಚಾಕುಯಿಂದ ಕೋದಾನ ರೀ.
ಸರ್. ಸರ್ ಆಡಿಯೋ ಬರ್ತೀರಿ ಸರ್ ಅಂದ್ರೆ
ಎಲ್ಲ ಕಡಿಗೆನೇ ಆಗೈತ್ರಿ, ಎಲ್ಲ ಏನೂ ಉಳ್ದಿಲ್ಲ ರೀ. ಅದಕ್ಕೆ ಅವಾಗ ಏನು ಶಿಕ್ಷೆ ಕೊಡ್ತೀರಿ? ಎಲ್ಲರೂ ಅವನ್ನ ಹೊರಗೆ ಬರಬಾರ್ದ್ರಿ ಅವ್ರು. ಅವ ಎಲ್ಲ ಅಲ್ಲೇ ಸಾಯ್ಬೇಕ್ರಿ ಅವ ಹಂಗತೆ ಮಾಡ್ರಿ.
ಇವು ಎಲ್ಲ ಏನಾಗ್ಬೇಕ್ರಿ ಹುಡುಗ ಏನಾಗ್ಬೇಕವ?
ಅವ್ರು ನಮ್ಮ ಹಳೆಯರಿ ಕಾಸು, ನಮ್ಮ ಹಳೆಯರಿ ಅವ್ರು ಹಳೆಯ ನಮ್ಮ ಹಾಂ ಹುಡುಗ ಕಾಕಾರಿ ಅವ, ಅವ್ ಕಾಕಾರಿ ಅವ್ನು ಚಿಕ್ಕ ದೊಡ್ಡಪ್ಪನ ಮಕ್ಳು ಅವ್ರು, ಅಂತಂಬ್ರು.
ಹ್ಮ್ ಅಲ್ಲಲ್ಲ ಅಲ್ರಿ, ಕೊಲೆ ಮಾಡ್ದವ ಹುಡುಗ ಏನಾಗ್ಬೇಕು?
ಬನ್ನಿ ಸರ್.
ಹಾಂ, ಎರಡನೇದು ಅಂತಂಬ್ರಿ ಅವರು, ಅವ್ನು ಅವನು ಎರಡನೇ ಅಂತಂಬ್ರಿ.
ಏನೇ ಏನೇ ವಯಸ್ಸಲ್ಲಿದ್ರು ಸಣ್ಣ ಮಗು
ಹ್ಞೂ ರೀ.
ಇದ್ರ ಸಂಬಂಧ ಏನು ಸಿಟ್ಟಿತ್ರಿ ಅಂತ?
ಸಣ್ಣ ಮಗು ಏನ್ ಮಾಡೈತ್ರಿ?
ಏನಿಲ್ರಿ, ಅವರು ಮೊದಲು ಅವರು ಹೆಂಡತಿ ಒಂದು ಒಂದು ವರ್ಷದಿಂದ ಬಡ್ದಿದ್ದನ್ರಿ ಅವ.
ಹಲೋ, ತಡಿ ಪೊಲೀಸ್ ಮಾತಾಡಿ.
ಅವ್ರ ತಲೆ ಹಿಂಡ್ ಹಿಂಡಿ ಅವ್ರು ಇರ್ತವಲ್ಲ, ಆ ಗುಂಡು ತೊಗೊಂಡು ಇಲ್ಲಿಗೆ ಹೊಡೆದಿದ್ದನ್ರಿ ಅವ್ನು ಹೆಂಡತಿ ಹೆಂಡತಿ ಹೊಡೆದಿದ್ದ.
ಹೆಂಡತಿಗೆ ಬಡ್ದೈತ್ರಿ.
ಹಾ
ಅದಕ್ಕೆ ಅವ್ರು ಅವ್ರ ಅಪ್ಪ ಏನು ಮಾಡಿದ, ಅವ್ನು ಬ್ಯಾಡಪ್ಪ ಅವ್ರ ಬಡ್ರ ಮಕ್ಕಳು ಬ್ಯಾಡ ಅಂತಂದ್ರೆ, ನೀನು
ಹಾ
ತವ್ರ ಮನಿಗ್
ಹೆಂಡ್ತಿ ಬ್ಯಾಡ ಅಂತಂದ್ರೆ ಅವ್ರ ಮನೆಗೆ ಕಳ್ಸು, ಅವ್ರ ಮನೆಗೆ ಅಲ್ಲಿ ಮಾಡ್ಕೊಂಡು ತಿಂತಾರ ಅವರು ಅಂತೇಳಿ ಅವ್ರು ಕಳ್ಸಿದ್ರು.
ಸಿಟ್ಟು
ಆ ಸೆಟ್ ಇಟ್ಕೊಂಡು ಈಗ
ಹೇಳ್ತಿತ್ತನ್ರಿ ಅದನ್ನ ಮಂದಿ ಮುಂದೆ.
ಇಲ್ರಿ, ಒಟ್ಟ ಹೇಳಿಲ್ರಿ ಅವ.
ಹೇಳ್ರಿ, ಒಟ್ಟ ಅವ್ನ ತಲ್ಯಾಗ ಏನ್ ಐತಿ ಬಿಡಂಗಿಲ್ರಿ ಅವ.
ಆದ್ರ ಅವ ಬಂದು ಗುರಸ್ತಿದ್ದವ್ರ ಅವ.
ಅಲ್ಲ, ಈಗ ಒಂದ್ ವರ್ಷ ಆದ್ಮೇಲೆ ಯಾಕೆ ಹಿಂಸರಿಬೇಕ್ರಿ?
ಹಾಂ,
ಒಂದ್ ವರ್ಷ ಆದ್ಮೇಲೆ ಯಾಕೆ?
ಅವ ಏನ್ ಮಾಡ್ತಾನ ಮನುಷ್ಯನಾಗ ಏನ್ ಇಟ್ಕೊಂಡ ಇಡ್ತಾನೆ, ಹೆಂಗ್ ಕಾಕೊಂಡು ಏನೈತಾನೆ ಯಾರಿಗೆ ಗೊತ್ತ್ರಿ ಅವಾಗ.
ಅವ್ನ ತಲೆ ಒಳಗೆ ಏನ್ ಇರ್ತಾನೆ ಯಾರಿಗ್ ಗೊತ್ತ್ರಿ?
ಬೇಕಂತ ಮಾಡ್ಯಾನ್ರಿ.
ಅವ್ನ ತಲ್ಯಾಗ ಇತ್ತದ ಮುಗೀತೇನ?
ಏನ್ ದುಡ್ಯಾಕದ ಹೋಗಿದ್ರಿ?
ಹಾಂ ರೀ, ಉಡುಪಿ ಕಡೆ
ಎಲ್ಲಿ ಹೋಗಿದ್ರಿ? ಎಲ್ಲೇ ಹೋಗಿದ್ರಿ?
ಮಂಗಳೂರಾಗಿದ್ರ ಮಂಗಳೂರು
ಹೋಗಿದ್ದೇನ್ರಿ ಅವ. ಉಡುಪಿಗೆ ಹೋಗಿದ್ದ, ಇಲ್ಲಿ ಅಮೀನ್ಗಡದ ಮಂಗಳೂರು ಜಾತ್ರೆ ಬಂದಿದ್ದೇನ್ರಿ ಅವ. ಇಲ್ಲಿ ಇಲ್ಲಿ ಬಂದ ಮೊನ್ನೆ ಅಮ್ಮಂಗೋಳಿ ಮಂಗಳೂರು ಜಾತ್ರೆ ಆತಲ್ರಿ, ಅವಾಗ ಬಂದಾಗ ಇಲ್ಲೇ ಇದ್ದಾನ್ರಿ ಅವ. ಇಲ್ಲೇ ಅವರು ಇಲ್ಲೇ ಇದ್ದನ್ರಿ ಅವ. ಮಾನ್ಯ ಕರ್ಕೊಂಬಂದ್ರಿ ಅವ್ರು ಊರಿಗೆ. ಅವ್ನ ಹೆಂಡ್ತಿ ಹೋಟೆಲ್ ಅದಾಳ್ರಿ.
ನಿನ್ನೆ ಇಲ್ಲೇ ಇದ್ರಿ ಅವ್ರು ಬಸ್ ಸ್ಟ್ಯಾಂಡಾಗ.
ಹ್ಞೂ, ಇಲ್ಲೇ ನಿನ್ನೆ.
ಇವ್ರ ಜೊತೆ ಮಾತಾಡ್ಕೊಂತಾನೆ ಇದ್ದಾನ.
ಹ್ಞೂ, ಎಲ್ಲರೂ ಕೂಡ ಮಾತಾಡ್ಕೊಂತಾನೆ ಅದನ್ರಿ ಅವ, ಮಾತಾಡ್ಕೊಂತಾನೆ ಮಾಡ್ಯಾನ್ರಿ ಅವ ಎಲ್ಲ.